Mahashivaratri ಪ್ರಯುಕ್ತ ಜಿಲ್ಲೆಯ ಆಳಂದ ಪಟ್ಟಣದ ವಿವಾದಿತ ಲಾಡ್ಲೆ ಮಶಾಕ್ ದರ್ಗಾದಲ್ಲಿರುವ ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆಯನ್ನು ನೆರವೇರಿಸಲಾಗಿದೆ. ಹೈಕೋರ್ಟ್ ಅನುಮತಿ ಮೇರೆಗೆ ನಾಲ್ಕು ವರ್ಷಗಳ ಪುರಾತನ ಶಿವಲಿಂಗಕ್ಕೆ ಇಂದು ಪೂಜೆ ಸಲ್ಲಿಸಲಾಗಿದೆ. ಹದಿನೈದು ಜನರಿಗೆ ಅವಕಾಶ ನೀಡಿ ಪೂಜೆಗೆ ಕೋರ್ಟ್ ಆದೇಶಿಸಿತ್ತು. ಕಡಗಂಚಿ ಶ್ರೀಗಳ ನೇತೃತ್ವದಲ್ಲಿ ಹದಿನೈದು ಜನ ದರ್ಗಾದೊಳಗೆ ಪ್ರವೇಶ ಮಾಡಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಐದುನೂರು ಜನ ಹಿಂದೂಗಳಿಗೆ ಪೂಜೆಗೆ ಅನುಮತಿ ನೀಡಬೇಕೆಂದು ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಆದರೆ ನಿನ್ನೆ ಷರತ್ತುಬದ್ಧವಾಗಿ ಹದಿನೈದು ಜನರಿಗೆ ಮಾತ್ರ ಪೂಜೆ ಮಾಡಲು ಕೋರ್ಟ್ ಅನುಮತಿ ನೀಡಿ ಆದೇಶ ಮಾಡಿತ್ತು. ಇನ್ನು ಪೂಜೆ ವೇಳೆ ಯಾವುದೇ ರೀತಿ ಘೋಷಣೆ ಕೂಗದಂತೆ ಕೋರ್ಟ್ ಸೂಚನೆ ನೀಡಿತ್ತು. ಸಾಯಂಕಾಲ ಆರು ಗಂಟೆವರೆಗೆ ಪೂಜೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಭದ್ರತೆ ನಿಯೋಜಿಸಲಾಗಿದ್ದು, ಇದೇ ದರ್ಗಾದಲ್ಲಿ ಶಿವಲಿಂಗದ ವಿಚಾರಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಾಟೆಯೂ ಕೂಡ ನಡೆದಿತ್ತು. ಇನ್ನು ಇದೇ ವೇಳೆ ಕಡಗಂಚಿ ಮಠದ ವೀರಭದ್ರ ಶಿವಾಚಾರ್ಯರು ಮಾತನಾಡಿ, ಮುಂದಿನ ದಿನಗಳಲ್ಲಿ ದರ್ಗಾದ ಆವರಣದಲ್ಲಿನ ರಾಘವ ಚೈತನ್ಯ ಶಿವಲಿಂಗ ಇರುವ ಜಾಗದಲ್ಲಿ ದೇವಸ್ಥಾನದ ಕಟ್ಟಡ ನಿರ್ಮಾಣ ಆಗೇ ಆಗುತ್ತದೆ ಎಂದು ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಬಸವರಾಜ್ ದೇಶ್ಮುಖ್, ಸಿದ್ದರಾಮಯ್ಯ ಎಸ್ ಹಿರೇಮಠ್, ಕಲಬುರಗಿ ಗ್ರಾಮಾಂತರ ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಬಿಜೆಪಿ ಮುಖಂಡ ಹರ್ಷಾನಂದ್ ಗುತ್ತೇದಾರ್ ಸೇರಿದಂತೆ ಇತರರು ಇದ್ದರು.
ಹದಿನೈದು ಜನಕ್ಕೆ ಅವಕಾಶ ಇರುವಂತದ್ದು. ಅದರಲ್ಲೂ ಕೂಡ ಸ್ಪೆಸಿಫಿಕ್ ಆಗಿ ಕೋರ್ಟ್ ಕಳೆದ ಬಾರಿ ಯಾರೆಲ್ಲ ಆ, ತೆರಳಿ ಪೂಜೆ ಮಾಡಿದ್ರು ಆ ಒಂದು ಲೀಸ್ಟ್ ಪ್ರಕಾರವೇ ಹೋಗಬೇಕು. ಅದರಲ್ಲಿ ಆಂದೋಲನದ ಸಿದ್ಧಲಿಂಗ ಸ್ವಾಮೀಜಿ ಹೊರತುಪಡಿಸಿ.